ಮುಖದ ತುಂಬ ಮಂದಹಾಸ ಬೀರೇಶ್ವರ, ಮುಡಿಯ ತುಂಬ ಚಂದ್ರಹಾಸ ಬೀರೇಶ್ವರ. ಮುಖದ ತುಂಬ ಮಂದಹಾಸ ಬೀರೇಶ್ವರ, ಮುಡಿಯ ತುಂಬ.
ಸಕಲ ಸದ್ಭಕ್ತಾದಿಗಳೇ ಹಾಗೂ ಹಾಲು ಮತದ ಕುಲ ಬಾಂಧವರೇ, ಕಲ್ಯಾಣ ನಾಡಿನ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಸುಕ್ಷೇತ್ರ ಮೊಘಾ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಹಾಗೂ ಮಾಳಿಂಗರಾಯರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ, ನೂತನ ದೇವಸ್ಥಾನ ಮಾಲಗಂಬ ಉದ್ಘಾಟನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮದ ಆಮಂತ್ರಣ.
ಮಾಳಿಂಗರಾಯ ಬಂದ ಈ ಧರೆಗೆ, ಹಾಲು ಮತದ ಸುಜನರ ಭಕ್ತಿಯ ಕರೆಗೆ. ಮಾಳಿಂಗರಾಯ ಬಂದ ಈ ಧರೆಗೆ.
ಕಾರ್ಯಕ್ರಮದ ವಿವರಗಳು:
ದಿನಾಂಕ 30-10-2025 ಗುರುವಾರದಿಂದ ದಿನಾಂಕ 3-11-2025 ಸೋಮವಾರದವರೆಗೆ ಪ್ರತಿದಿನ ಸಂಜೆ 7:30ರಿಂದ ರಾತ್ರಿ 9:30ರವರೆಗೆ ಶ್ರೀ ಬೀರಲಿಂಗೇಶ್ವರ ದೇವರ ಮಹಾಪುರಾಣ ಜರುಗುವುದು.
ದಿನಾಂಕ 4-11-2025 ಮಂಗಳವಾರದಂದು ಬೆಳಗ್ಗೆ 5 ಗಂಟೆಗೆ ಗಂಗಾ ಸ್ನಾನ ಜರುಗುವುದು. ನಂತರ ಶ್ರೀ ಬೀರಲಿಂಗೇಶ್ವರ ಪಲ್ಲಕ್ಕಿ ಉತ್ಸವ ಹಾಗೂ ಗ್ರಾಮದ ಕಳಸ ಹೊತ್ತ ಸುಮಂಗಲೆಯರಿಂದ ಕುಂಭ ಡೊಳ್ಳ ಸಂಗೀತ ವಾದ್ಯದೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಯ ಮೂಲಕ ಮೆರವಣಿಗೆಯೊಂದಿಗೆ ಬೆಳಗ್ಗೆ 11 ಗಂಟೆಗೆ ದೇವಸ್ಥಾನ ತಲುಪುವುದು.
ತದನಂತರ 11:30 ನಿಮಿಷಕ್ಕೆ ಜಗದ್ಗುರು ಶ್ರೀ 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 ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು, ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರುಪೀಠ ಶ್ರೀ ಕ್ಷೇತ್ರ ಪೂಜ್ಯರ ಪಾವನ ಸಾನ್ನಿಧ್ಯದಲ್ಲಿ ಪೂಜ್ಯರ ಅಮೃತ ಹಸ್ತದಿಂದ ಶ್ರೀ ಬೀರಲಿಂಗೇಶ್ವರ ಹಾಗೂ ಮಾಳಿಂಗರಾಯರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಯುವುದು.
ಮಧ್ಯಾಹ್ನ 12:30ರಿಂದ ದೇವರ ಮಹಾಪ್ರಸಾದ ವಿತರಣೆ ಮಾಡಲಾಗುವುದು. ಮಧ್ಯಾಹ್ನ 1 ಗಂಟೆಯಿಂದ ಹಾಲು ಮತ ಧರ್ಮದ ಸಾಂಪ್ರದಾಯಿಕ ಕಾರ್ಯಕ್ರಮ ನಡೆಯುವವು.
ಸಾಯಂಕಾಲ 4 ಗಂಟೆಗೆ ಶ್ರೀ ಮಾಳಿಂಗರಾಯ ಮಹಾರಾಜರು ಪೀಠಾಧಿಪತಿಗಳು ಸುಕ್ಷೇತ್ರ ಹುಲಜಂತಿ ಹಾಗೂ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಹಾರಕೂಡ ಶ್ರೀಗಳ ಘನ ಅಧ್ಯಕ್ಷತೆಯಲ್ಲಿ ಪೂಜ್ಯರ ಅಮೃತ ಹಸ್ತದಿಂದ ನೂತನ ದೇವಾಲಯ ಮಾಲಗಂಬ ಉದ್ಘಾಟನೆ ಮತ್ತು ಕಳಸಾರೋಹಣ ನೆರವೇರಿಯುವುದು.
ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಶಟಸ್ಥಲ ಬ್ರಹ್ಮ ಸದಾಶಿವ ಮಹಾಸ್ವಾಮಿಗಳು, ಕೊತ್ತಲ ಬಸವೇಶ್ವರ ದೇವಸ್ಥಾನ ಸೇಡಂ ಶ್ರೀಗಳು ವಹಿಸುವರು. ನಂತರ ರಾತ್ರಿ 10 ಗಂಟೆಗೆ ಶಿವಭಜನೆ ಹಾಗೂ ಡೊಳ್ಳಿನ ಪದ ಕಾರ್ಯಕ್ರಮ ನಡೆಯುವುದು.
ಈ ಹಾಲು ಮತದ ಸುಜನರ ಭಕ್ತಿಯ ಕರೆಗೆ. ಹಾಲು
ದೇವಸ್ಥಾನಕ್ಕೆ ಭೂದಾನಿಗಳಾಗಿ ಸೇವೆ ನೀಡಿರುವ ಭಕ್ತಿ ಸಂಪನ್ಮೂಲರಾದ ಶ್ರೀ ಹೂವಣ್ಣ ಬಿ ಹಿರೇಕುರುಬ, ಶ್ರೀ ರಾಮಣ್ಣ ಜಿ ಹಿರೇಕುರುಬ, ಶ್ರೀ ರಾಮಣ್ಣ ಬಿ ಭೂತ್ಪೂರ್ ಮೊಘ, ಶ್ರೀ ಭೀಮರಾಯ್ ಎಸ್ ಹಿರೇಕುರುಬ ಮೊಘ.
ದೇವರ ಮಹಾಪ್ರಸಾದ ದಾಸೋಹದ ದಾನಿಗಳು ಶ್ರೀ ಸಿದ್ದಣ್ಣ ಆರ್ ಪಾಟೀಲ್, ಖ್ಯಾತ ಉದ್ದಿಮೆದಾರರು, ಮೊಘ.
ಕಾರ್ಯಕ್ರಮದ ಪತ್ರಿಕಾ ಮುದ್ರಣ ಭಕ್ತಿ ಸೇವೆ ಶ್ರೀ ಯಲ್ಲಾಲಿಂಗ್ ಎನ್ ಸಾವತ್ಖೇಡ್, ಕಾರ್ಯದರ್ಶಿಗಳು PKPSSN Mogha.
ಕಾರ್ಯಕ್ರಮದ ಟೆಂಟ್ ಭಕ್ತಿ ಸೇವೆ ಶ್ರೀ ರಾಜಪ್ಪ ಸಿ ಕಲ್ಲಾನೋರ್ ಹಾಗೂ ಶ್ರೀ ನರ್ಸಪ್ಪ ಸಿ ಭಾಸನ್.
ಭಕ್ತಾದಿಗಳೇ, ಸುಕ್ಷೇತ್ರ ಮೊಘಾ ಗ್ರಾಮದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳ ದಿವ್ಯ ಪಾವನ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಶ್ರೀ ಬೀರಲಿಂಗೇಶ್ವರ ಹಾಗೂ ಮಾಳಿಂಗರಾಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ, ನೂತನ ದೇವಸ್ಥಾನ ಮಾಲಗಂಬ ಉದ್ಘಾಟನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮಕ್ಕೆ ನಾಡಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಮತ್ತು ಪೂಜ್ಯರ ಆಶೀರ್ವಾದ ಪಡೆದುಕೊಂಡು ದೇವರ ಮಹಾಪ್ರಸಾದ ಸ್ವೀಕರಿಸಿ ತನುಮನದಿಂದ ಸೇವೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸರ್ವರಿಗೂ ಭಂಡಾರದ ಸ್ವಾಗತ ಕೋರುವವರು ಸಮಸ್ತ ಗ್ರಾಮಸ್ಥರು ಹಾಗೂ ಸಕಲ ಸದ್ಭಕ್ತ ಮಂಡಳಿ, ಸುಕ್ಷೇತ್ರ ಮೊಘ, ತಾಲೂಕಾ ಕಾಳಗಿ, ಜಿಲ್ಲೆ ಕಲಬುರಗಿ.
ಹಣಿ ಮ್ಯಾಲೆ ಭಂಡರ ಚಂದ, ಹೆಗಲ್ ಮ್ಯಾಲೆ ಕಂಬಳಿ ಅಂದ. ಹಣಿ ಮ್ಯಾಲೆ ಭಂಡರ ಚಂದ, ಹೆಗಲ್ ಮ್ಯಾಲೆ ಕಂಬಳಿ ಅಂದ. ಡೊಳ್ಳಿನ ಪದ ಚಂದ, ಈ ನಮ್ಮ ಸಂಸ್ಕೃತಿ ಶ್ರೀಗಂಧ. ಡೊಳ್ಳಿನ ಪದ ಚಂದ, ಈ ನಮ್ಮ ಸಂಸ್ಕೃತಿ ಶ್ರೀಗಂಧ. ಶಾಸಕಿ ಹೊಯ್ಯುವ ಮಂಗಳ ಕಂಬಳಿ, ಮದುಮಗನ ಕೈಯಾಗ ಕಂಕಣ ಕಂಬಳಿ, ಶಕ್ತಿಯ ಪೂಜೆಗೆ ಶುದ್ಧ ಬಿಳಿ ಗಂಬಳಿ, ರೈತನ ಭುಜದ ಮ್ಯಾಲೆ ಜೋಡ ನೀಲ ಗಂಬಳಿ, ಮಾಳಿಂಗರಾಯ ಮಳೆ ತಂದ ಕಂಬಳಿ, ಬೀರಪ್ಪ ದೇವರಿಗೆ ಗದುಗೆ ಕಂಬಳಿ, ಬೀಗರು ಬಂದಾಗ ಬೆಚ್ಚನ ಕಂಬಳಿ, ಕೂಸಿನ ಕೈಯಾಗ ಗಡಿಯಾಯ್ತು ಕಂಬಳಿ. ಮನೆಯಾಗ ಕಂಬಳಿ ಇರಬೇಕು, ಆಗಾಗ ಅದನ್ನು ಹೊರಬೇಕು.
ನಮ್ಮ ಮಕ್ಕಳು ತಿಳಿಬೇಕು, ಕಂಬಳಿ ನಾಳಿಗೂ ಉಳಿಬೇಕು.